ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ JDS ಭವನದಲ್ಲಿ ಮಾಜಿ ಶಾಸಕ A. ಮಂಜುನಾಥ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಶಾಸಕ ಬಾಲಕೃಷ್ಣರ 6 ತಿಂಗಳ ಸಾಧನಾ ಪಥದ ಪುಸ್ತಕದಲ್ಲಿನ ವಿಚಾರಗಳ ಬಗ್ಗೆ ವಾಗ್ದಾಳಿ ನಡೆಸಿದರು. ಇದು ಬಂಡಲ್ ಬಾಲಕೃಷ್ಣರ ಡಿಜಿಟಲ್ ಬಣ್ಣದ ಬಂಡಲ್ ಪುಸ್ತಕ. ನನ್ನ ಕಾರ್ಯಕರ್ತರನ್ನ ತಾಕತ್ತಿದ್ದರೆ ಬಂಧಿಸಲಿ ನೋಡೋಣ ಎಂದರು.
ಏನು ಸನ್ಮಾನ್ಯ ಬಾಲಕೃಷ್ಣರವರು 6 ತಿಂಗಳ ಸಾಧನೆ ಅಂತೇಳಿ ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿ ನಿಮ್ಮ ಕಡೆ ತಲುಪಿಸಿದ್ದಾರೆ. ಅದರ ವಿಚಾರದಲ್ಲಿ ಸ್ವಲ್ಪ ಬೆಳಕನ್ನು ಚೆಲ್ಲಬೇಕು ಅಂತೇಳಿ ತಮ್ಮನ್ನೆಲ್ಲ ಕರೆದಿದ್ದೇನೆ. ಸೊ ಇವರು ಮಹನೀಯರು 6 ತಿಂಗಳಲ್ಲಿ ಮಾಡಿರೋದಲ್ಲ, ಸರಿಸುಮಾರು 1 ವರ್ಷ ಆಯಿತು. ಒಂದು ವರ್ಷದಲ್ಲಿ ಅವರು ಯಾವುದಾದ್ರೂ ಅಭಿವೃದ್ಧಿ ಕೆಲಸ ಮಾಡಿಸಿದ್ರೆ ಅದನ್ನು ಪ್ರಿಂಟ್ ಹಾಕಿ ಈ ಕೆಲಸ ಮಾಡಿಸಿದ್ದೀನಿ ಅಂತ ಹೇಳಿ ಹಂಚಿದ್ರೆ ನಾವು ಕೂಡ ಖುಷಿ ಪಡ್ತಿದ್ದೋ, ಅವ್ರನ್ನ ಬೆನ್ನನ್ನು ತಟ್ತಿತ್ತು. ಈ ಪುಸ್ತಕದಲ್ಲಿ ಇರ್ತಕ್ಕಂಥದ್ದೆಲ್ಲವೂ ಕೂಡ ಡಿಜಿಟಲ್ ಪ್ರಿಂಟ್ ಹಾಕಿ ಪಿಕ್ಚರ್ ತೋರಿಸೋ ಪ್ರೋಗ್ರಾಮ್ನ ಇವರು ಈ ಪುಸ್ತಕದಲ್ಲಿ ತೋರಿಸಿದ್ದಾರೆ. ಈ ಪುಸ್ತಕದಲ್ಲಿರೋದೆಲ್ಲ ಗ್ರಾಫಿಕ್ಕು, ಕಟ್ಟು ಪೇಸ್ಟು, ಇದಕ್ಕೊಂದು ಬಣ್ಣ ಹಚ್ಚಿ ಬೇರೆ ಊರವ್ರು ಯಾರು ನೋಡ್ಬಿಟ್ರೆ ಓಹೋ ಏನಪ್ಪ ಇವರು ಮಾಗಡಿ ಬಾಲಕೃಷ್ಣ ಅವರು ಇಷ್ಟೊಂದು ಕೆಲಸ ಮಾಡ್ಬಿಟ್ಟವ್ರ ಅಂತೇಳಿ ಬಾಯಿ ಮೇಲೆ ಕೈ ಮಡಿಕೋಬೇಕು. ಆ ರೀತಿ ಈ ಬಣ್ಣದ ಪುಸ್ತಕವನ್ನು ಹಂಚ್ತಾ ಇದ್ದಾರೆ. ಇದು ಹಂಚಕ್ಕಿಲ್ಲ ಅವರು, ಈ ಚುನಾವಣೆ ಬಂತು ಅಂತೇಳಿ ಈಗ ಹಂಚ್ಲಿಕ್ಕೆ ಹೊರಟಿದ್ದಾರೆ. ಒಂದೊಂದೇ ಸವಿಸ್ತಾರವಾಗಿ ಹೇಳ್ತೀನಿ, ಸ್ವಲ್ಪ ಸಮಯ ಹಿಡಿಯುತ್ತೆ. ಇವರು ಜನಸ್ಪಂದನ ಮಾಡಿದ್ರು. ಈ ಜನಸ್ಪಂದನಲ್ಲಿ ಇವರು ಪುಸ್ತಕದಲ್ಲಿ ಇವ್ರ ಫೋಟೋ, ಜನಸ್ಪಂದನ ಮಾಡೋ ಫೋಟೋ ಹಾಕೋದಲ್ಲ, ಇವರು ಈ ಜನಸ್ಪಂದನದಿಂದ ಎಷ್ಟು ಜನರಿಗೆ ಅನುಕೂಲ ಆಗಿದೆ, ಎಷ್ಟು ಜನರ ಸಮಸ್ಯೆ ಬಗೆಹರಿದಿದೆ, ನನಗೆ ಎಷ್ಟು ಜನ ಸಮಸ್ಯೆಯನ್ನ ಒತ್ತು ತಂದಿದ್ರು, ಯಾವ್ಯಾವ ಸಮಸ್ಯೆಗಳಿಗೆ ಸ್ಪಂದನೆ ಸಿಕ್ಕಿದೆ ಅಂತ ಏನಾದರೂ ಇವರು ಈ ಪುಸ್ತಕದಲ್ಲಿ ಹೇಳಿದ್ರೆ ನಾನು ಅವ್ರಿಗೆ ಅಭಿನಂದಿಸ್ತಿದ್ದೆ. ಇವರು ಕೇವಲ ಅವ್ರಿರೋದು ಫೋಟೋ ಹಾಕೊಂಡು ನನ್ನ ಜನಸ್ಪಂದನ ಕೆಲಸ ಮಾಡಿದ್ದೀನಿ ಅಂದರೆ ಯಾವ ಅರ್ಜಿಗೆ ಎಷ್ಟು ನ್ಯಾಯ ಸಿಕ್ಕಿದೆ, ಯಾವ ಕಡತ ವಿಲೇವಾರಿ ಆಗಿದೆ, ಯಾವ ಕಡತದಲ್ಲಿ ಯಾರಿಗೆ ನ್ಯಾಯ ಸಿಕ್ಕಿದೆ, ರೈತರಿಗೆ ಸಿಕ್ತಾ, ಮಹಿಳೆಯರಿಗೆ ಸಿಕ್ತಾ, ಯುವಕರಿಗೆ ಸಿಕ್ತಾ, ಯಾರಾದರೂ ಹೇಳ್ಬೇಕಲ್ಲ. ಇದು ಇವರ ಬಣ್ಣದ ಪುಸ್ತಕ. ನೆಕ್ಸ್ಟ್ ಹೇಳ್ತಾರೆ ಇಲ್ಲಿ, ಜನಪರ ಆಡಳಿತ ನೀಡುವ ತವಕದಲ್ಲಿ ಇರಲಿ. ಇದು ಅವರು ಅಸೆಂಬ್ಲಿನಲ್ಲಿ ಮಾತನಾಡೋದನ್ನ, ಇಲ್ಲಿವರೆಗೂ ಅವ್ರೇನು ಅಸೆಂಬ್ಲಿಲಿ ಮಾತಾಡಿರೋದೆಲ್ಲೂ ಪಿಕ್ಚರ್ ಇರಲಿಲ್ಲ. ನಾನು ಅಸೆಂಬ್ಲಿಲಿ ಮಾತಾಡೋಕೆ ಶುರು ಮಾಡಿದ್ಮೇಲೆ ಇವ್ರು ಮಾತಾಡ್ತಾವ್ರೆ ಅಂತ ಜನ ಮಾತಾಡ್ತಾರೆ, ನನಗೇನು ಗೊತ್ತಿಲ್ಲ. ನೀವ್ಯಾರೋ ನೋಡಿದ್ರು ಏನೋ ಗೊತ್ತಿಲ್ಲ ನನಗೆ. ನೀವೆಲ್ಲ ಭಾಳ ಹಿರಿಯರಿದ್ದೀರಿ. ಇವರು ಅಸೆಂಬ್ಲಿಲಿ ಎಷ್ಟು ಸರಿ ಮಾತಾಡಿದ್ರು, ಏನು ಮಾತಾಡಿದ್ರು, ಯಾವ ವಿಚಾರ ಮಾತಾಡಿದ್ರು ಅಂತ. ಕಳೆದ 5 ವರ್ಷದಲ್ಲಿ ನಾನೇನು ವಿಚಾರದಲ್ಲಿ ನನ್ನ ಕ್ಷೇತ್ರದ ಮಾತಾಡಿದ್ದೆ, ಯಾವ ಗಮನ ಸೆಳೆದಿದೆ, ಯಾವ್ಯಾವ ವಿಚಾರದಲ್ಲಿ ಮಾತನಾಡಿ ಅನುದಾನ ತಂದಿದ್ದೆ ಅಂತೇಳಿ ಇತಿಹಾಸ ಇದೆ. ಬೇಕಾದ್ರೆ ಅವ್ರಿಗೆ ತಿಳಿಸ್ತೀನಿ. ಇವರು TC ಬಗ್ಗೆ ಟ್ರಾನ್ಸ್ಫಾರ್ಮರ್ಗಳು, ಎಲೆಕ್ಟ್ರಿಕ್ ಟ್ರಾನ್ಸ್ಫಾರ್ಮರ್ಗಳಿಗೆ ಹಿಂದೆ ಸರ್ಕಾರ 20,000 30,000 ಕಟ್ಕೊಂಡು TC ಹಾಕ್ತೀನಿ ಅಂತ ಹೇಳಿತ್ತು, ಇಲ್ಲಿವರೆಗೂ ಹಾಕಿಲ್ಲ. ನಮ್ಮ ಸರ್ಕಾರ ಹಾಕಬೇಕು ಅಂತೇಳಿ ಅವತ್ತು ಇವರು ಕೇಳಿದ್ರು, ಅದನ್ನು ನಾನು ಗಮನಿಸಿದ್ದೆ. ಅದ್ರದ್ದೊಂದು ಫೋಟೋ ಹಾಕೊಂಡವ್ರೆ. ಇವರು TCನ ಇವತ್ತು ಎಷ್ಟಕ್ಕೆ ಹಾಕ್ಸ್ತಾವ್ರೆ? ಒಬ್ಬ ರೈತ ವಿದ್ಯುತ್ ಶಕ್ತಿ ಮಂಡಳಿಯಿಂದ ಅಥವಾ ಬೆಸ್ಕಾಮಿಂದ ಒಂದು ಟ್ರಾನ್ಸ್ಫಾರ್ಮರ್ ಹಾಕೊಳ್ಳೋಕೆ ಎಷ್ಟು ದುಡ್ಡು ಕೇಳ್ತಾ ಇದ್ದಾರೆ? ಮಿನಿಮಮ್ 2.5 ಲಕ್ಷ, ಮ್ಯಾಕ್ಸಿಮಮ್ ಎಷ್ಟಾದರೂ ಆಗ್ಬೋದು. 2.5 ಲಕ್ಷದಲ್ಲಿ 2 ಕಂಬ ಇದ್ದರೆ 2 ಕಂಬದ ದೂರ ಲೈನ್ ಎಳೆದು ಒಂದು 25 kV transformer ಹಾಕೋಕ್ಕೆ 2.5 ಲಕ್ಷ, 50 kV transformer ಹಾಕಬೇಕು ಅಂದರೆ 3 ಲಕ್ಷ, 100 kV transformer ಹಾಕಬೇಕು ಅಂದರೆ 5ರಿಂದ 6 ಲಕ್ಷ. ಇವತ್ತು ಸರ್ಕಾರ ಭರಿಸ್ಬೇಕು. ನೀವು ಸೆಲ್ಫ್ ಎಕ್ಸಿಕ್ಯೂಷನ್, ಸ್ವತಃ ಯಾವ ರೈತ ಇರಲಿ ಯಾವನೇ ಇರಲಿ, ನೀವು ಹಣ ಕಟ್ಟಿ ನೀವು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹೌದಲ್ವಾ? ಇದನ್ನ ಯಾಕೆ ಹೇಳಲಿಲ್ಲ ಅಣ್ಣ? ನೀ ಟ್ರಾನ್ಸ್ಫಾರ್ಮರ್ ಕೇಳ್ದಲ್ಲಪ್ಪ ಇದರಲ್ಲಿ ಅಸೆಂಬ್ಲಿನಲ್ಲಿ, ಫ್ಲೋರ್ ಆಫ್ the house ಕೇಳಿದ್ರಲ್ರಿ ನೀವು, ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿಗಳಿಗೆ, ಸನ್ಮಾನ್ಯ ಜಾರ್ಜ್ ಸಾಹೇಬ್ರು ಕೇಳಿದ್ರಲ್ಲ, ಯಾಕೆ ಸ್ವಾಮಿ ನೀವು 20,000 30,000 ಕಟ್ಟಿರೋರ್ಗೆ 5-6 ವರ್ಷ ಕಾಯ್ದವ್ರೆ ಅಂತ ಹೇಳಿ ಕೇಳಿದ್ರಲ್ಲ, ಯಾಕೆ ಪುಕ್ಸಟೆಗೆ ಹಾಕ್ಸ್ತಾ ಇಲ್ಲ, ಯಾಕೆ ದುಡ್ಡು ಕೇಳ್ತಾವ್ರೆ? ಇದು ನಿಮ್ಮ ಬಣ್ಣದ ಪುಸ್ತಕದ ಬಣ್ಣದ ಮಾತುಗಳ ಹೇಳ್ಬೇಕಲ್ಲ ಜನಕ್ಕೆ.
ಇದೆಲ್ಲ ಪಾಪ ಹಾಕೊಂಬಿಟ್ಟವ್ರೆ. ಮಹಾನೀಯರು ಎಷ್ಟು ಎದೆ ಮೂಳೆ ಬಸ್ತಿದ್ರು, ಎದೆ ಮೂಳೆ ಮುರ್ಕೊಂಡಿದ್ರು ಈ ಪ್ರಾಜೆಕ್ಟ್ಗೆ. ಒಂದು ಶ್ರೀರಂಗ ಇರ್ಬೋದು, ಒಂದು ವೈಜಿಗುಡ್ಡ ಮಂಚನ ಬಲೆ, ಸತ್ಯಕಾಲದಿಂದ ಪ್ರಾಜೆಕ್ಟ್. ಸತ್ಯಕಾಲ ಪ್ರಾಜೆಕ್ಟು ಬಾಲಕೃಷ್ಣನ್ಗೆ ಏನಪ್ಪ ಸಂಬಂಧ? MLA ಇದ್ರ ಅವಾಗ? ಅಥವಾ ಅವ್ರ MLA ಆದ್ಮೇಲೆ ಏನಾನ ವರ್ಕ್ ಕಂಪ್ಲೀಟ್ ಆಯ್ತಾ? ನಮ್ಮ ಅವಧಿನಲ್ಲೇ ಶುರು ಆಗಿದ್ದು, ನಮ್ಮ ಅವಧಿನಲ್ಲೇ ಗ್ರಾಂಟ್ ರಿಲೀಸ್ ಆಗಿದ್ದು, ನಮ್ಮ ಅವಧಿನಲ್ಲೇ ಕಾಮಗಾರಿ ಮುಕ್ತಾಯ ಆಗಿದ್ದು. ದೇವೇಗೌಡರು ಬ್ಯಾರೇಜಿಂದ ಕಣ್ವಾಗ್ ತುಂಬಿಸಿ, ಕಣ್ವಾಯಿಂದ ವೈಜಿಗುಡ್ಡ ಮಂಚಿನ ಮೇಲೆ ತುಂಬಿಸಿರೋದು ಯಾರಪ್ಪ ಬಾಲಕೃಷ್ಣ? ನೀನೇನಾದ್ರು ಮಾಡಿದ್ದಪ್ಪ? ನಿಂದೇನಾದ್ರೂ ಒಂದೇ ಒಂದು ಗುಂಡು ಪಿನ್ನಷ್ಟು ಇದಕ್ಕೇನಾದ್ರೂ ಬೆಂಬಲ ಇದೆಯಪ್ಪ, ಸಹಕಾರ ಇದೆಯಪ್ಪ? ಹೇಳ್ಬೇಕಲ್ಲಪ್ಪ ಜನಕ್ಕೆ. ನಿನ್ನ ಪುಸ್ತಕದಲ್ಲಿ ನಿನ್ನ ಫೋಟೋ ಹಾಕೊಂಡು ಈ ಫೋಟೋನ ಒಳಗಡೆ ಹಾಕೋತಿಯಲ್ಲ, ನಿನಗೆ ಎಷ್ಟು ಮಾನ ಮರ್ಯಾದೆ ಇರ್ಬೋದಪ್ಪ? ಕೇಳ್ಬೇಕಾ ಬೇಡವಾ? ನಾವು ನಮಗೆ ಹೊಟ್ಟೆ ಉರಿತೀಯ ಇಲ್ವಾ? ಈ ಪ್ರಾಜೆಕ್ಟು ನಿಂಗೆ ಸಂಬಂಧ ಏನ್ರಿ? ನೀನೇನಾದ್ರೂ ಈ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಒಂದೇ 1% ಈ ಪ್ರಾಜೆಕ್ಟ್ ಬಗ್ಗೆ ಗೊತ್ತೇನ್ರಿ ನಿನಗೆ? MLA ಆಗ್ಬಿಟ್ಟು MP election ಬಂತು, MP ಬಂದರು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಾಗಿನ ಬಿಡ್ತೀಯಲ್ಲ, ನಿನ್ಗೇನಾದ್ರೂ ಆತ್ಮಸಾಕ್ಷಿ ಇದ್ರೆ ಅವತ್ತು ಹೇಳ್ಬೇಕಾಗಿತ್ತು, ಈ ಪ್ರಾಜೆಕ್ಟು ನನ್ನ ಸಂಬಂಧ ಇಲ್ಲ, ಈ ಪ್ರಾಜೆಕ್ಟ್ ನನ್ಗೆ ಸಂಬಂಧ ಪಡೆದಿರೋ ವಿಚಾರ, ತಾಲೂಕಿಗೆ ಏನೋ ಹಿಂದೆ ಇದ್ದವ್ರು ಮಾಡವ್ರೆ, MP ಬಂದವ್ರೆ ಪೂಜೆ ಮಾಡಕ್ ಬಂದಿದ್ದೀನಿ ಅಂತ ಒಪ್ಕೋಬೇಕಾಯ್ತಲ್ಲಪ್ಪ. ಈ ಪ್ರಾಜೆಕ್ಟ್, ಓಹೋ, ಈ ಜಾಕ್ವೆಲ್ ಕಟ್ಟಿದ ಯಾರಪ್ಪ ಬಾಲಕೃಷ್ಣ? ಕಲ್ಲಾಯ್ತಲ್ಲಿ ತಾವು ಈ ಜಾಕ್ವೆಲ್ ಕಟ್ಸಿರೋದು ಯಾರಪ್ಪ? ಯಾರ ಅವಧಿನಲ್ಲಪ್ಪ ಆಗಿದ್ದು? ನಿನ್ನ ಅವಧಿನಲ್ಲ ಆಯ್ತಾ? ನೋಡಿದ್ದೀರಾ ಅಲ್ಲಿ ಹೋಗಿ ಒಂದ್ ದಿವಸ ಏನಾದ್ರೂ ನೋಡಿದ್ದೀರೇನ್ರಿ? ಈ ಶ್ರೀರಂಗ ಪ್ರಾಜೆಕ್ಟ್ ಏನು, ಎಲ್ಲಿಂದ ನೀರು ಬರ್ತದೆ, ಎಲ್ಲಿ ಜಾಕ್ವೆಲ್ ಮಾಡಿದ್ದೀವಿ, ಎಲ್ಲಿಗೆ ಲಿಫ್ಟ್ ಆಗ್ತದೆ, ರೈಸಿಂಗ್ ಮೇನ್ ಎಷ್ಟು, ಡಿಸ್ಟ್ರಿಬ್ಯೂಷನ್ ಲೈನ್ ಎಷ್ಟು, ಅದೇನೋ ನೆನ್ನೆ ಬಿಡ್ತಿದ್ರು. ಓ, ಇವರೊಂದು ಪರ್ಮಿಷನ್ ತಗೊಂಡಿಲ್ಲ. ಈ ಸರ್ಕಾರದ್ದು ಸೌಮ್ಯದ ದುಡ್ಡು ರೀ ಅದು. ಮತ್ತೆ ಇನ್ನೊಂದು ಇಲಾಖೆ ಕೆಲಸ ಮಾಡ್ತಾ ಇರೋದು. PWDಗೆ, ಜಿಲ್ಲಾ ಪಂಚಾಯತ್ಗೆ, ರೈಲ್ವೆಗೆ ಕನೆಕ್ಟಿಂಗ್ ಇರೋದು ನೀರಾವರಿ ಇಲಾಖೆ. ನೀರಾವರಿ ಇಲಾಖೆ ಸಂಬಂಧಪಟ್ಟಂತ ಪರ್ಮಿಷನ್ ತಗೋಬೇಕಾಗಿರೋದು ಇಲಾಖೆಗೆ ಸಂಬಂಧಪಟ್ಟಿದ್ದು, MLAಗೆ ಸಂಬಂಧಪಟ್ಟಿದ್ದ. ಹೋಗ್ಲಿ, ಇವಾಗ ಹಾಕಿದಾರಲ್ಲ ಪೈಪು, ಎಲ್ಲ ಪರ್ಮಿಷನ್ ತಗೊಂಡು ಹಾಕಿದೀವಲ್ಲ ನಾವು. ನೀವೇನಾದ್ರೂ ಪರ್ಮಿಷನ್ ಕೊಡ್ಸಿದ್ರಾ? ಎದ್ದು ಬಂದು ಏನಾದ್ರು ಪರ್ಮಿಷನ್ ಕೊಡ್ಸಿದ್ರಾ?
ಏನಪ್ಪ ಇದ್ರದ್ದು ಏನಾದ್ರೂ ಹೇಳ್ಬೇಕಲ್ಲ. ಪ್ರಿಂಟ್ ಮಾಡಿ ಹಂಚಿದ್ಯಾ, ಸಂತೋಷ. ಇದ್ರಲ್ಲಿ ನಂದೇನು, ನಾನೇನ್ ಮಾಡಿದ್ದೀನಿ ಇದಕ್ಕೆ, ನನ್ನ ಕೊಡುಗೆ ಏನು ಹೇಳ್ಬೇಕಲ್ಲ. ನೀರನ್ನ ಧುಮುಕಿಸ್ಬಿಡ್ತೀವಿ ಪ್ರಿಂಟ್ ಏನು ಏನಿಲ್ಲ ಹೇಳಿದ್ದಾರೆ. ಗುರುಭವನ ರೇ, ನಾನು ಗುರುಭವನ ನನ್ನ ಕೈಲಿ ಕಟ್ಟಕ್ಕಾಗದೇ ಇರ್ಬೋದು. ಆ ಗುರುಭವನ ಜಾಗ ಹುಡುಕಿ ಆ ಗುರುಭವನಕ್ಕೆ ಜಾಗಕ್ಕೆ ಗುರುಭವನ ಅಂತೇಳಿ ಖಾತೆ ಮಾಡಿಸಿ. ಇಷ್ಟು ವರ್ಷ ಮಾಗಡಿನಲ್ಲಿ BO office ಇತ್ತು, BO office ಖಾತೆ ಇರಲಿಲ್ಲ. ಇಲ್ಲಿ ಕೌನ್ಸಿಲರ್ಗಳು ಕೂತಿದ್ದಾರೆ ಕೇಳಿ, ಏ ಇವರೆಲ್ಲ ಗಲಾಟೆ ಮಾಡಿದ್ರು ನಮ್ದು ಜಾಗ ಮುನ್ಸಿಪಲ್ದು ಅಂತ. ಆ ಜಾಗವನ್ನ ಮುನ್ಸಿಪಲ್ ಜಾಗನ ಯಾವುದಕ್ಕೆ BO ಆಫೀಸ್ಗೆ ಖಾತೆ ಮಾಡಿಸ್ಕೊಟ್ಟಿರೋದು ನಾವು. ಮತ್ತೆ ಅಲ್ಲಿ ತಿರುಮಲ ರಸ್ತೆಯಲ್ಲಿ ಇರ್ತಕ್ಕಂಥ ಆ ಶಿಕ್ಷಣ ಇಲಾಖೆ ಜಾಗನ ಮತ್ತೆ ಗುರುಭವನ ಖಾತೆ ಮಾಡಿಸಿರೋದು ನಾವು. ಈ ಜಾಗ ತೋರಿಸಿದಿರಲ್ಲ ನೀವು, ಈ ಜಾಗಕ್ಕೆ ನೀವು ಖಾತೆ ಮಾಡಿಸಿದ್ದೀರಾ? ಭವನವನ್ನ ಬುಕ್ಕಲ್ಲಿ ಕಟ್ಟಿಬಿಟ್ಟಿದ್ದೀರಲ್ಲ. ಹೋಗ್ಲಿ, ಈ ಭವನಕ್ಕೆ ಯಾವುದು ಹಣಕಾಸು, ಯಾವ ಇಲಾಖೆಯಿಂದ ಹೊಂದಿಸಿದಿರಿ, ಹೆಡ್ ಆಫ್ ಅಕೌಂಟ್ ಯಾವುದು, ಯಾರು ಗುತ್ತಿಗೆದಾರರು, ಎಲ್ಲಿ ಯಾವತ್ತು ಟೆಂಡರ್ ಆಗಿದೆ, ಎಲ್ಲ ಮಾಹಿತಿ ಬೇಕಲ್ಲ. ಈ ಮಾಹಿತಿ ಇದ್ರೆ ನಾವು ಕೂಡ ಒಪ್ಕೋತೀವಿ. ಕೊಡಿ ಮಾಹಿತಿನ. ಇವಕ್ಕೆಲ್ಲ ಹೇಳಿದಿರಲ್ಲ, ಓಹೋ ನಮ್ಮ ರಾಹುಲ್ ಅವ್ರನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಕ್ರೀಡಾಂಗಣ ಎಲ್ಲಪ್ಪ, ಕ್ರೀಡಾಂಗಣ ಹೋಗಿ ನೋಡಿದ್ಯೇನಪ್ಪ ಕುದೂರಲ್ಲಿ? ಪೂಜೆ ಮಾಡಿದ ತಕ್ಷಣ ಕ್ರೀಡಾಂಗಣ ಆಗೋಯ್ತದ ಬಾಲಕೃಷ್ಣ ಅವರೇ? ಈ ಕ್ರೀಡಾಂಗಣಕ್ಕೆ ದುಡ್ಡು ಯಾವುದು? ಈ ಕ್ರೀಡಾಂಗಣಕ್ಕೆ ಯಾರು ಗುತ್ತಿಗೆದಾರರು? ಟೆಂಡರ್ ನೋಟಿಫಿಕೇಶನ್ ಎಲ್ಲ ಮಂಕ್ಬುದಿ ಎರ್ಚ್ತೀಯಾ ಜನರಿಗೆ? ಬಣ್ಣದ ಪುಸ್ತಕ ಕಲರ್ ಕಲರ್ ಪಿಕ್ಚರ್ ತೋರಿಸ್ಬಿಡ್ತಾರೆ ಅಂದ್ಬಿಟ್ಟು ಜನ ಓಟ್ ಹಾಕ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ ನೀವು? ತೋರ್ಸ್ರಿ. ಇದಾದ ಒಳ ಆಡಿಟೋರಿಯಂ, ನಾನೊಬ್ಬ ಆಡಿಟೋರಿಯಂ ಮಾಡಿಸಿರೋದಿಲ್ಲಿ ಶಿವಕುಮಾರ ಸ್ವಾಮೀಜಿ ಹೆಸರಲ್ಲಿ. ಆ ಆಡಿಟೋರಿಯಂಗೆ ಇಂಟೀರಿಯರ್ ಮಾಡಿಸು, ನಿನ್ ಶಕ್ತಿ ಇದ್ರೆ. ಇಂಟೀರಿಯರ್ ಮಾಡಿಸಿದ್ರೆ ಜನ ಉಪಯೋಗಿಸ್ತಾರೆ. ನಿನ್ ಸರ್ಕಾರ ಅದೇ, ನೀನ್ MLA ಇದೆ, ಇಂಟೀರಿಯರ್ ಮಾಡ್ಸಪ್ಪ.
ನಾವೇನೋ ಕಷ್ಟಪಟ್ಟು ಒಂದು ಆಡಿಟೋರಿಯಂ ಅನ್ನ ಕಟ್ಸಿದೀವಿ ತಾಲೂಕಿನಲ್ಲಿ. ಇದೆಲ್ಲ ಬರೀ ಬಂಡಲ್ ಬಿಟ್ಕೊಂಡು ಬಂಡಲ್ ಬಾಲಕೃಷ್ಣ ಅಂತ ಹೇಳಿ ನಿನ್ನ ಹೆಸರು ತಗೊಳಕ್ ಕೊಟ್ಬಿಟ್ಟಿದ್ಯಲ್ಲ, ಇದ್ಯಾವ್ದಾವ್ದಕ್ಕೂ ಎಷ್ಟೋ ಕೋಟಿ ಅಂತ ಹೇಳಿದಿರಿ ಬುಕ್ಕಲ್ಲಿ. ಅನುದಾನ 1 ರೂಪಾಯಿ ಅನುದಾನ ತಂದಿರಿ ತೋರಿಸ್ರಿ.
ಪ್ರೆಸ್ ಮೀಟಲ್ಲಿ
ಯಾರು ಟೆಂಡ್ರು, ಯಾರ ಕೆಲಸ ಆಗಿದೆ, ಏನಾಗಿದೆ ಈ ತಾಲೂಕಿಗೆ ಹೇಳಕ್ ನಿಮ್ಗೇನು?
ಸರಿ ಸರಿ ಸರಿ.
150 ಕೋಟಿ ತಂದ್ಬಿಟ್ಟಿದ್ದೀನಿ, 200 ಕೋಟಿ ತಂದ್ಬಿಟ್ಟಿದ್ದೀನಿ ಅಂತ ಹೇಳಿ ರೀಲ್ ಬಿಡ್ತೀರಲ್ಲ. ನಾನು ಶಾಸಕನಾದ ಒಂದೇ ತಿಂಗಳಿಗೆ ನೀರಾವರಿ ನಿಗಮದಿಂದ, ಕಾವೇರಿ ನೀರಾವರಿ ನಿಗಮದಿಂದ 67 ಕೋಟಿ ದುಡ್ಡು ತಂದಿದ್ದೆ. ಏನ್ಕೆ 67 ಕೋಟಿ ಚೆಕ್ ಡ್ಯಾಮ್ಸ್ಗಳು ಮಾಡಕ್ ದುಡ್ಡು ತಂದಿದ್ದೆ. ಇವತ್ತು ನಾನು ಮಾಡಿಸಿರುವಂಥ ಚೆಕ್ ಡ್ಯಾಮ್ಗಳು ನೀರು ತುಂಬಿ ತುಳುಕ್ತಾ ಇದ್ದಾವೆ. ನಾನು ಕೂಡ ಬುಕ್ಕು ಪ್ರಿಂಟ್ ಹೊಡೆದು ಹಂಚಿದ್ದೀನಿ, ತೋರಿಸ್ತೀನಿ ನನ್ನ ಬುಕ್ಕದಲ್ಲಿ ಏನೇನಿದೆ ಅಂತ, ನನ್ನ ಚುನಾವಣೆಯಲ್ಲಿ 5 ವರ್ಷದಲ್ಲಿ ಏನೇನು ಮಾಡಿದ್ದೆ ಅಂತ. ಇವತ್ತು ಕೆಂಪೇಗೌಡರ ಸಮಾಧಿ 8 ಎಕರೆ ನೋಟಿಫಿಕೇಶನ್ ಮಾಡಿಸ್ತವ್ರು ನಾವು, ರೈತರನ್ನ ಒಪ್ಸ್ತವ್ರು ನಾವು, ರೈತರಿಗೆ ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟಿರೋರು ನಾವು, ನಿವೇಶನ 5 ಎಕರೆ ನಿವೇಶನ ಮಾಡಿರೋರು ನಾವು, ಅವ್ರಿಗೆ ಪ್ರತಿ ಮನೆಗೆ ಒಂದೊಂದು ನಿವೇಶನವನ್ನ ಕೊಟ್ಟಿರೋರು ನಾವು, ಸಮಾಧಿನ, ವೀರ ಸಮಾಧಿನ ಹುಡುಕಿದವ್ರು ನಾವು. ನೀವಂದ್ರಿ ಕೆಂಪೇಗೌಡರ ಸಮಾಧಿ ಎಲ್ರಿ ಐತೆ ಅಂದ್ರಿ, ಕಡತದಲ್ಲಿ ಐತೆ, ದಾಖಲೆ ಇದೆ ನೀವು ಹೇಳಿಕೆಗಳು. ಇವತ್ತು ಕೆಂಪೇಗೌಡರ ಬಗ್ಗೆ ಕೋಟೆ ಮಾಡ್ತೀವಿ ಅಂದ್ರಿ, ಕೋಟೆಗೆ ಹೌದು, ನಾನು ನನ್ನ ಅವಧಿಲಿ 1 ರೂಪಾಯಿ ದುಡ್ಡು ಹಾಕ್ಲಿಲ್ಲ, ನಿಂತರ ದುಡ್ಡು ಹಾಕಿ ಕಳ್ಬಿಲ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದ ನಾನು. ಎಷ್ಟು ದುಡ್ಡು ಹಾಕಿದ್ದೀರಿ ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ? ಹಿಂದೆ ತೆಗೀರಿ. ನಾನು ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ ಇದೇ ಸೋಮೇಶ್ವರ ಗುಡಿ ದೇವಸ್ಥಾನದ ಕಲ್ಯಾಣಿ ಎದುರುಗಡೆ ಕಲ್ಯಾಣಿಗೆ ದುಡ್ಡು ಹಾಕ್ಸಿ ಕಲ್ಯಾಣಿನ ಮಾಡಿಸಿದ್ದೀನಿ. ಒಂದ್ಸರಿ ಹೋಗಿ ನೋಡಿ ಕಲ್ಯಾಣಿ ಯಾವ ರೀತಿ ಮಾಡಿಸಿದ್ದೀನಿ ಅದನ್ನ ಅಂತ. ನನ್ನ ಅವಧಿ ಕೆಲಸ. ನೀವೇನ್ ಮಾಡಿದಿರಿ? ಇವತ್ತು ಈ ಬಣ್ಣದ ಪುಸ್ತಕನ ಒಡೆದು ಹಂಚ್ಬಿಟ್ರೆ ಓ 7 ಸಂವಿಧಾನ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಅವ್ರಿಗೆ ಒಂದು ಗೌರವ ಸೂಚಿಸಕ್ ನಿನ್ ಕೈಲಾಗಿಲ್ಲ. ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇದ್ರ ಮುಂದೆ ಐತೆ, ಅದು ಒಂದು ಅಂಬೇಡ್ಕರ್ ಸ್ಟ್ಯಾಚುಗೆ ಒಂದೇ ಒಂದು ಹಾರ ಹಾಕಿಲ್ಲ ನೀವು. ನೀವು ಅಂಬೇಡ್ಕರ್ ಬಗ್ಗೆ ಬುಕ್ಕಲ್ಲಿ ಪ್ರಿಂಟ್ ಹೊಡೆದು ಹಂಚ್ತೀರಿ. ಅಂಬೇಡ್ಕರ್ ಭವನ ರಿಪೇರಿ ಮಾಡಿಸಿ ಅಂತ ಬಹಳ ಜನ ಕೇಳಿದ್ರು. ಏನಿದೆ ಅಂಬೇಡ್ಕರ್ ಭವನದಲ್ಲಿ? ಹಿಂಗ್ ಮುಟ್ಟಿದ್ರೆ ಉದುರೋಯ್ತದೆಲ್ಲ ನೀವು ಕಟ್ಸಿರೋ ಅಂಬೇಡ್ಕರ್ ಭವನ. ಅದಕ್ಕೆ ನಾನು ದುಡ್ಡು ಹಾಕಿ ರಿಪೇರಿ ಮಾಡಿಸ್ಲಾ? ನಾನು ಹೇಳಿದೆ ನಮ್ಮ ಸ್ನೇಹಿತರಿಗೆಲ್ಲ, ಇದು ಇದ್ರದ್ದು ಭವನ ಆಗ್ಲಿ, ಆ ಭವನ ಆದ್ಮೇಲೆ ಶಿವಕುಮಾರ ಸ್ವಾಮಿ ಭವನ ಕಂಪ್ಲೀಟ್ ಆದ್ಮೇಲೆ ಇದನ್ನ ಒಡ್ಸಾಕಿ ಹೊಸಾದ್ ಕಟ್ಸ್ತೀನಿ ಅಂತ ಹೇಳಿದ್ದೆ ಅವಾಗ. ನಮಗೆ ಅದು ಇರೋದು. ನೀವು ಇವೆಲ್ಲ ಬಂಡಲ್ ಬಿಟ್ಕೊಂಡು TC ಮಧ್ಯೆಗಳೇ ನಮ್ಮ ಸಾಹೇಬ್ರ ಫೋಟೋ ಇದು, HVDSದು ಯಾವಾಗಿನ ಫೋಟೋ ಗೊತ್ತಾ ಇದು? ಇವರು ಬಾಲಕೃಷ್ಣವರು ಕಾಂಗ್ರೆಸ್ಗೆ ಬಂದಿರಲಿಲ್ಲ, ಅವಾಗಿನ ಫೋಟೋ ಇದು.
ಇಂಧನ ಸಚಿವರು.
ಇವತ್ತು TC ಕೊಡ್ಸಕ್ ಆಯ್ತದ ಬಾಲಕೃಷ್ಣ ನಿಮ್ಮ ಕೈಲಿ? ಕೊಡ್ಸಪ್ಪ ಒಂದು ರೈತರಿಗೊಂದು TCನ. ಪುಕ್ಸಟ್ಟೆ ನೀವೇನಾದ್ರೂ ನಮ್ಮ ಮಾಗಡಿ ತಾಲೂಕು TC ಕೊಡಿಸ್ಬಿಟ್ರೆ ನಿಮ್ ದೊಡ್ಡದೊಂದು ಸಲ್ಯೂಟ್ ಹೊಡಿತಿದ್ ಬಂದು ನಿಮ್ಮ ಮನೆ ಹತ್ರ ಬಂದು. ಆಯ್ತದೇನ್ರಿ? ಯಾಕ್ರಿ ಇವೆಲ್ಲ ಬಂಡಲ್ ಬಿಟ್ಕೊಂಡು ನೀವು ಮಾಡಿರೋ ಕೆಲ್ಸಕ್ಕೆ ಕೇಳಿ, ನೀವು ಮಾಡಿರೋ ಕೆಲ್ಸಕ್ಕೆ ಕೇಳಿ. ನಾನು ಕೂಡ ಬುಕ್ ಕೊಡಿಸಿದ್ದೆ, ನನ್ನ ಬುಕ್ಕಲ್ಲೆಲ್ಲ ಕಂಪ್ಲೀಟ್ ಆಗಿರೋ ವರ್ಕು ನಾನೇನೇನು ಮಾಡಿದ್ದೆ ಅಲ್ಲಿ ಸ್ಪಾಟಲ್ಲಿ ಕಂಪ್ಲೀಟ್ ಆಗಿರೋ ವರ್ಕ್ನ ಪ್ರಿಂಟ್ ತೆಗೆದು ಅಂಟಿಸಿರೋದು. ನಿಂತರ ಡಿಜಿಟಲ್ಲು, ನಿಂತರ ಡಿಜಿಟಲ್ಲು ಅಲ್ಲ ಇದು. ಏನು ಕೆಲಸ ಆಗಿತ್ತು, ನೀರು ಬಂತು ವೈಜಿಗುಡ್ಡಗೆ ಫೋಟೋ, ಚೆಕ್ ಡ್ಯಾಮ್ಸಲ್ಲಿ ನೀರು ನಿಲ್ಸಿದ್ದೀನಿ, ಯಾವ ಚೆಕ್ ಡ್ಯಾಮ್ ಎಲ್ಲೆಲ್ಲಿ ಕಟ್ಟಿದ್ದೀವಿ, ಚೆಕ್ ಡ್ಯಾಮ್ಸಲ್ಲಿ ನೀರು ಆಯ್ತಾ. ಪದವಿಪುರ ಕಾಲೇಜು ಬಿಲ್ಡಿಂಗು ಕಟ್ತಾ ಇದ್ದೀವಿ. ಚಿಕ್ಕಲಯದಲ್ಲಿ GTTCದು ಫೋಟೋ. ಇದೆಲ್ಲ ನಾವು ಕೆಲಸ ಮಾಡಿರೋದು. 176 ಕೋಟಿ ಕೊಟ್ಟ ಮೇಲೆ ಯಡಿಯೂರಪ್ಪನವರು ಯಾವ ರೀತಿ ಕೆಲಸ ಪ್ರಾರಂಭ ಆಯಿತು, ಮತ್ತೆ ಪೈಪ್ ತರಿಸಿ ಕಾಮಗಾರಿ ಪ್ರಾರಂಭ ಆಗಿದ್ದು, ಶುದ್ಧ ಕುಡಿಯೋ ನೀರು ಕೊಟ್ಟಿದ್ದು, ರಸ್ತೆಗಳು 175 ಕೋಟಿ ವೆಚ್ಚದಲ್ಲಿ SHDP ರಸ್ತೆ ಮಾಡಿದ ಫೋಟೋ ಅಲ್ವಾಪ್ಪ. ಇದು ಬೈರ್ಮಂಗ್ಲ ಕೆನಾಲ್ ಮಾಡಿದ್ದು, ಡೈವರ್ಷನ್ ಕೆನಾಲ್ ಮಾಡಿದ್ದು. ಎಷ್ಟು ಬೇಕ್ರಿ? ಟೊಯೋಟಾ ಸಂಸ್ಥೆಯಿಂದ ಹಾಸ್ಪಿಟ್ಲ್ ಕಟ್ಸಿರೋದು. ವೀರಾಪುರದಲ್ಲಿ ನಮ್ಮ 25 ಕೋಟಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ದ ಅನುದಾನದಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿರೋದು. ಇವರಿ ನಮ್ಮದು 66 KV station ಮಾಡಿದ್ದು, ಸಾಂಸ್ಕೃತಿಕ ಯೂನಿವರ್ಸಿಟಿ ಬಿಲ್ಡಿಂಗ್ ಕಾಮಗಾರಿ ಪ್ರಾರಂಭ ಮಾಡಿಸಿದ್ದು. ಇವೆಲ್ಲವೂ ಕೂಡ ನನ್ನ ಅವಧಿನಲ್ಲಿ ನಾನು ನನ್ನ ಅನುದಾನದಲ್ಲಿ ಅಂಗವಿಕಲರಿಗೆ ಸ್ಕೂಟರ್ಗಳನ್ನ ಕೊಟ್ಟಿರೋದು. ಇವೆಲ್ಲ ನಾವೇನು ಮಾಡಿದ್ವಿ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿದ್ದು. ಅಂಬೇಡ್ಕರ್ ಪಕ್ಕ ಎಲ್ಲೋ ಫೋಟೋ ತೆಗೆದ್ಬಿಟ್ಟು ನಾನು ಬುಕ್ ಪ್ರಿಂಟ್ ಮಾಡಿಸ್ಲಿಲ್ಲ.
ಮಾಗಡಿನಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಮಾಡಿಸಿ ಫೋಟೋ ಹೊಡೆಸಿ ಮಾಡಿಸಿರೋಂಥದ್ದು ಇದು ನೈಜತೆ. ನೀನು ಕಳಿಸ್ತೀನಿ ಬೇಕಾರೆ. ಕರೋನಾದಲ್ಲಿ ಏನೇನು ಕೆಲಸ ಮಾಡಿದ್ವಿ ನೋಡ್ರಿ. ಕಲ್ಯಾಣಿ ಯಾವ ರೀತಿ ಕಲ್ಯಾಣಿ ಫೋಟೋ ಐತೆ ನೋಡ್ಕೊಬರಪ್ಪ ಹೋಗಿ, ಸೋಮೇಶ್ವರ ಗುಡಿ ದೇವಸ್ಥಾನದಲ್ಲಿ ಎದುರುಗಡೆ ಯಾವ ರೀತಿ ಕಲ್ಯಾಣಿ ಮಾಡಿದ್ದೀವಿ ಅಂತ. ಏನ್ ಮಾಡಿಲ್ಲ ನಾವು ನೇತ್ರ ವಿಚಾರದಲ್ಲಿ, ಕಣ್ಣಿನ ವಿಚಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಎಷ್ಟು ಸಾವಿರಾರು ಆಪರೇಷನ್ ಮಾಡಿಸಿದೆ, ಸಾವಿರಾರು ಜನಕ್ಕೆ 1,20,000 ಮಕ್ಕಳಿಗೆ ನೇತ್ರ ಪರೀಕ್ಷೆ ಮಾಡಿದ್ದೀವಿ ನಾವು ಇಡೀ ಜಿಲ್ಲೆನಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ. ಇವೆಲ್ಲವನ್ನ ನಾವೇನು ಮಾಡಿದ್ದೀವಿ, ಹೈಟೆಕ್ ಶಾಲೆ, ಪಬ್ಲಿಕ್ ಶಾಲೆ ಮಾಡಿದ್ದು. ನೈಜವಾಗಿ ಏನಾದ್ರೂ ಇದ್ರೆ ಹೇಳ್ರಿ. ಅದನ್ನ ಬಿಟ್ಬಿಟ್ಟು ಇದ್ಯಾವುದೋ ಬಂಡಲ್ ಪುಸ್ತಕನ ಪ್ರಿಂಟ್ ಹೊಡೆದು ಯಾರಿಗೋ ಪ್ಯಾಕೇಜ್ ಕೊಟ್ಬಿಟ್ಟು ಹಂಚೋದಲ್ಲ. ನಾನೇನು ಪ್ರೆಸ್ ಮೀಟ್ ಮಾಡಬೇಡ ಅವಶ್ಯಕತೆ ಇರಲಿಲ್ಲ. ಇದನ್ನ ನೋಡಿದ್ರೆ ನಮಗೆ ಏನಪ್ಪ ಇಷ್ಟೊಂದು ಸುಳ್ಳು ಹೇಳ್ತಾರೆ ಇವರು, ಸುಳ್ಳಿನ ಮೂಟೆನೇ ತುಂಬ್ಕೊಬರ್ತಾರೆ, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಕಿತ್ತಾಕ್ಬಿಟ್ಟು ಹೋಯ್ತಾರೆ. ಯಾರ ಮನೆ ತಗ್ಬೇಕಾದ್ರೂ ನಮ್ಮವರೆಲ್ಲ ಸೇರ್ಕೊಬಿಟ್ಟವ್ರೆ. ಏ ಬಾ 1 ಕೋಟಿ ಕೆಲಸ ಕೊಡ್ತೀನಿ, ಯಾವ್ದು 1 ಕೋಟಿ, ಯಾವ್ದು 50 ಲಕ್ಷ, ಯಾವ್ದು 2 ಕೋಟಿ ಕೆಲಸ, ಯಾವ ಇಲಾಖೆಯಲ್ಲಿ ಕೊಡ್ತೀರಿ, ಎಷ್ಟು ಜನಕ್ಕೆ ಕೊಡ್ತೀರಿ, ಎಷ್ಟು ಕೋಟಿ ತಂದಿದ್ದೀರಿ ಗ್ರಾಂಟ್ಸು, ಯಾವುದು ವಿಶೇಷ ಗ್ರಾಂಟ್ಸು ಹೇಳಪ್ಪ, ಹೇಳ್ಬೇಕಲ್ವಾ? ನಮ್ಮ ಲೀಡ್ರು ಅಂದ ತಕ್ಷಣನೇ ತಗೋ 2 ಲಕ್ಷ, ತಗೋ 5 ಲಕ್ಷ, ನಿನ್ಗೆ 2 ಕೋಟಿ ಕೆಲಸ, ಬಾ ನೀನೇ ಮಾಡು, ಏ ಬಿಲ್ದ ಮೇಲೆ ನೋಡ್ಕೊಳ್ಳೋಣ, ಕೆಲಸ ಮೇಲೆ ನೋಡ್ಕೊಳ್ಳೋಣ, ಬಿಲ್ ಮಾಡಿಸ್ಕೊಡ್ತೀನಿ ಬಾ. ಇದು ಆಫರ್ಗಳು. ಈ ಬಂಡಲ್ ಪುಸ್ತಕದ ಇದರಲ್ಲಿ ಏನೂ ಇಲ್ಲ ಅಂತೇಳಿ, ಈ ಬಂಡಲ್ ಪುಸ್ತಕ ಏನು ಅಂತೇಳಿ ಜನರಿಗೆ ತಿಳಿಸ್ಬೇಕಲ್ಲ ನಾನು, ನನ್ನ ಜವಾಬ್ದಾರಿ ಅಲ್ಲ. ಅದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀನಿ. ಬಾಲಕೃಷ್ಣ ಅವರೇ, ನಿಮ್ಮ MP ಅವ್ರದ್ದು ಕೂಡ ಒಂದು ಪುಸ್ತಕ ನೋಡಿದೆ, 10 ವರ್ಷ ಸಾಧನೆ. ಪಾಪ ನಮ್ಮ MP ಅವ್ರು ಏನು ಮಾಡ್ಬಿಟ್ಟಿದ್ದಾರೆ ಅಂದರೆ, ಇದರಲ್ಲಿ ಯಾವ್ದನ್ನ ಈ ಪುಸ್ತಕದಲ್ಲಿ ಕೇಂದ್ರ ಪುರಸ್ಕೃತ ಒಂದು ರೈಲ್ವೆ ಸ್ಟೇಷನ್ ತಂದಿದ್ದೀನಿ, ಒಂದು ರೈಲ್ವೆ ಟ್ರ್ಯಾಕ್ ಮಾಡಿಸಿದ್ದೀನಿ, ಒಂದು ಸೈನಿಕ ಶಾಲೆ ತಂದಿದ್ದೀನಿ, ಒಂದು ಮೊರಾರ್ಜಿ ದೇಸಾಯಿ ಶಾಲೆ ಕೇಂದ್ರದಿಂದ ಪುರಸ್ಕೃತವಾದಂಥ ಶಾಲೆಗಳು ತಂದಿದ್ದೀನಿ, ಒಂದು ಯಾವುದೋ ರೈಲ್ವೆ ಸ್ಟೇಷನ್ ಅಪ್ಗ್ರೇಡ್ ಮಾಡಿದ್ದೀವಿ, ಒಂದು ESI hospital ತಂದಿದ್ದೀನಿ ನಮ್ಮ ಜಿಲ್ಲೆಗೆ.
ಏನಾದರೂ ಇದ್ರಲ್ಲಿ ತೋರಿಸಿ ಬೇಕಾದ್ರೆ. ಪಾಪ ನಮ್ಮ MP ಸಾಹೇಬ್ರಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಗೌರವ ಕೊಡ್ತೀವಿ. ಅವರಿದ್ರೆ ಹೇಳಿ, ಅವ್ರಿದ್ರಲ್ಲೆಲ್ಲ ಹೇಳಿರೋದು ನಾನು ಈ ರಾಜ್ಯ ಸರ್ಕಾರದಂಗಳು ಆ ಒಂದು ದಾನ ಆ ಹಾಸ್ಪಿಟ್ಲ್ ಮಾಡಿದೆ, ಈ ಹಾಸ್ಪಿಟ್ಲ್ ಮಾಡಿದೆ, ಇರಿಗೇಷನ್ ಮಾಡಿದೆ, ಇದೆಲ್ಲ ಎಲ್ಲಿದು? ರಾಜ್ಯ ಸರ್ಕಾರದ. ಕೇಂದ್ರ ಸರ್ಕಾರದ ಯಾವ್ದಾನ ಒಂದಿದ್ರೆ ತೋರಿಸಿ, ಒಂದೇ ಒಂದು. ಹೋಗ್ಲಿ, ಅವರು ಇದರಲ್ಲಿ ನ್ಯಾಷನಲ್ ಹೈವೇಗಳು ಹೋಗವೆ, ಯಾವ್ದಾದ್ರೂ ಫೋಟೋ ಹಾಕ್ಬಾರ್ದಾ? ನನ್ನ ಕ್ಷೇತ್ರದಲ್ಲಿ ನ್ಯಾಷನಲ್ ಹೈವೇ ಇಷ್ಟೈತೆ ಅಂತ. ನ್ಯಾಷನಲ್ ಹೈವೇಗಾದ್ರೂ ಸೆಂಟ್ರಲ್ದು ದುಡ್ಡು ಬಂದಿರ್ತದೆ, ನ್ಯಾಷನಲ್ ಹೈವೇ ಅಥಾರಿಟಿದು. ಈಗೇನೋ ಜನರಿಗೆ ಮಂಕುಬೂದಿ ಎರಚಕ್ಕೆ ಮಾಡ್ತಾರೆ. ಇವತ್ತು ಕೂಡ ಮಂಕುಬೂದಿ ಎರ್ತಾವ್ರೆ. ಇವತ್ತೇನೋ 1 ಲಕ್ಷದ ಬಾಂಡ್ ಅಂತ ಹೋಗಿದ್ದಾರೆ ಜನರ ಹತ್ರ. ನಮ್ಮ ಕ್ಷೇತ್ರದ ಮಹಿಳೆಯರು ಅರ್ಥ ಮಾಡ್ಕೋಬೇಕು. ಇವತ್ತು ನಿಮ್ಗೇನು 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ, ಬಾಂಡ್ ಕೊಡ್ತೀವಿ ಅಂತ ಓಟ್ ಕೇಳ್ತಾವ್ರಲ್ಲ, ನೀವು ಅವ್ರಿಗೆ ಮಕ್ಕುಗ್ದು ಕಳಿಸ್ಬೇಕು. ನೀವು ಕೊಟ್ರಲ್ಲ ಕಾರ್ಡು, ಆ ಕಾರ್ಡ್ ನಂಬಿ ಓಟ್ ಹಾಕಿದ್ವಾ, ನೀವೇನ್ ಮಾಡಿದ್ರಪ್ಪ? ಆ ಕಾರ್ಡ್ಗೆ ನೀವೇನಾದ್ರು ಕೊಟ್ರಾ? 5,000 ರೂಪಾಯಿ 10,000 ರೂಪಾಯಿ ಅಂತ ಹೇಳಿದ್ರಿ, ಕೊಟ್ರಾ ನೀವು? ಯಾವ 1 ಲಕ್ಷನೂ ಬೇಡ, ನಿಮ್ಮ ಫ್ರಿಡ್ಜು ಬೇಡ, ನಿಮ್ಮ ಟಿವಿನೂ ಬೇಡ, ನಾವು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಓಟ್ ಹಾಕ್ತೀವಿ ಅಂತ ತಾಯಂದಿರು ಕಾಂಗ್ರೆಸ್ನವ್ರಿಗೆ ಚೀಮಾರಿ ಮಾಡಿ ಕಳಿಸ್ಬೇಕು ಅಂತೇಳಿ ನಾನು ಈ ಮೂಲಕ ನಮ್ಮ ಕ್ಷೇತ್ರದ ತಾಯಂದಿರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಈ ಥರದ ಸುಳ್ಳು ಆಶ್ವಾಸನೆಗಳನ್ನ, ಬೋಗಸ್ಗಳನ್ನ ಹೇಳಿ ಜನರನ್ನ ದಿಕ್ತಪ್ಸೋದು ನಿಲ್ಲಿಸ್ಬೇಕು. ಶಾಶ್ವತ ಅಲ್ಲ ಇದು, ಮುಂದೆ ನಿಮಗೆ ಸಮಸ್ಯೆ. ನೀವು ಅನ್ಕೋಬಿಡ್ಬೋದು, ಅಯ್ಯೋ ನಾವು ಗೆದ್ಬಿಟ್ಟು ಏನೋ ಮಾಡ್ಕೋಬೋದು ಅಂತ. ಜನ ಒಪ್ಪೋದು, ಜನರ ಶಾಪ ನಿಮ್ಗೆ ತಟ್ತದೆ. ತಾಪ ತಟ್ಟಿದಾಗ ಆ ಶಾಪಕ್ಕೆ ನಿಲ್ಲಕ್ಕೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ನಿಲ್ಲಿಸಿ ನಿಮ್ಮ ದರ್ಪ ದೌರ್ಜನ್ಯ ನಿಲ್ಲಿಸಿ. ಮೊನ್ನೆ ದಿವಸ ಇವ್ರು ಪ್ರವಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾರೋ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದ್ರು ಅಂತೇಳಿ ಯಾವುದೋ ಟಿವಿಲಿ ಬಂತು ಅಂತೇಳಿ ನಮ್ಮ ಹುಡುಗರು 5-6 ಜನ ಅದನ್ನ ಸೋಷಿಯಲ್ ಮೀಡಿಯಾಗೆ ಮೂವ್ ಮಾಡಿಬಿಟ್ಟವ್ರೆ. ಸೋಷಿಯಲ್ ಮೀಡಿಯಾಗೆ ಮೂವ್ ಮಾಡೋದು ಭಾಳ ಈಸಿ. ಸುಮ್ಮನೆ ಒಂದು ಪ್ರೆಸ್ ಕೊಟ್ರೆ ಹೋಗ್ಬಿಡುತ್ತೆ. ಅದನ್ನ ಅಪರಾಧ ಅಂತೇಳಿ ಇವ್ರ ಮೇಲೆ FIRಗಳು ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಸಂಚು ಮಾಡ್ತಿಲ್ಲ ಬಾಲಕೃಷ್ಣ. ಇನ್ನೂ ಬೇಕೇನಪ್ಪ ನಿನ್ಗೆ? ಇನ್ನೂ ಈ ದ್ವೇಷದ ರಾಜಕಾರಣ ಬೇಕಾ? ಅದೇ ನಿನ್ನೆ ಪ್ರೆಸ್ ಮೀಟು ಅವ್ರನ್ನ ಏನೋ ಗೂಂಡಾ ಹಾಕಿ ಗಡೀಪಾರು. ನಿನ್ನವೆಷ್ಟವೇ ದೇಶದ ಬಗ್ಗೆ ಮಾತಾಡ್ರವು, ಅಧಿಕಾರಿಗಳ ಬಗ್ಗೆ ಮಾತಾಡ್ರವು ನಿನ್ನಷ್ಟವೇ? ನಿನ್ನ ಜೊತೆ ಇಲ್ಲಂತ ಬೆಂಬಲಿಗರು ಎಷ್ಟು ಕುಮಾರಸ್ವಾಮಿಯವ್ರ ಬಗ್ಗೆ, ದೇವೇಗೌಡರ ಬಗ್ಗೆ, ಮೋದಿಯವ್ರ ಬಗ್ಗೆ ಆಗ್ತಾರೆ?
ನಾವೇನಾದ್ರೂ ಎದುರುಗಡೆ ಸಿಕ್ಕಿದ್ರೆ ಜಾಡ್ಸ್ ಒದೆಯನ್ನ ಅಷ್ಟು ಕೋಪ ಬರಂಗ್ ಆಗ್ತಾರೆ. ನಾವ್ ಯಾರಿಗಾನ ಮಾತಾಡ್ಸಿದೀವ? ನೀನ್ ಯಾರೋ ದುಡ್ಡಿಸ್ಕೊಂಡು ಒಂದಷ್ಟು ಅಧಿಕಾರಿಗಳನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಹಾಕೊಂಡ್ಬಿಟ್ಟಿದೀವಿ ಪೊಲೀಸ್ ಅಧಿಕಾರಿಗಳು ಅಂತೇಳಿ, ಒಬ್ಬ ಪೊಲೀಸ್ ಅಧಿಕಾರಿಗಳ ಕೈಲಿ ತುಳಿಸ್ತೀನಿ, ಬೂಟಲ್ಲಿ ಓದಿಸ್ತೀನಿ ಅಂತ ನಮ್ಮ ಹುಡುಗರುಗಳಿಗೆ ಫೋನ್ ಮಾಡಿಸ್ತೀಯ ನೀನು? ನೀನ್ ತಾಕತ್ತಿದ್ರೆ ಬಾಲಕೃಷ್ಣ ನಮ್ಮ ಹುಡುಗರನ್ನ ಗಡಿಪಾರ್ ಮಾಡಿಸು, ನಮ್ಮ ಹುಡುಗರಿಗೆ ಗುಂಡ ಹಾಕ್ತಾಕ್ಸು, ನೀನ್ ತಾಕತ್ತಿದ್ರೆ ನೋಡೋಣ. ನಾನು ನಿಂತೀನಿ, ಅದೇ ಸ್ಟೇಷನ್ ಮುಂದೆ ಬಂದು ಕುತ್ಕೊಳ್ತೀನಿ ನಾನು. ನಿಮ್ ಪೊಲೀಸ್ನವ್ರು ಯಾರಾದ್ರೂ ನಮ್ಮ ಹುಡುಗರನ್ನ ಮುಟ್ಲಿ ನೋಡೋಣ, ನಾವ ಪೊಲೀಸ ಅಂತ ತೋರಿಸ್ತೀವಿ. ನಿನ್ನ ಹತ್ರ ಅಧಿಕಾರ ಅದೇ, ಸರ್ಕಾರ ಅದೇ ಅಂದ್ಬಿಟ್ರೆ ನೀನ್ ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಬಿಟ್ಟಿದ್ಯಾ? ನೋಡೋಣ, ನೀನ್ ತಾಕತ್ತಿದ್ರೆ ಹಾಕ್ಸು ನೋಡೋಣ, ಗುಂಡ ಹಾಕ್ಸು ನಮ್ಮ ಹುಡುಗರ ಮೇಲೆ. ಯಾವನ್ ಹಾಕ್ತಾನೋ ಆ ಪೊಲೀಸ್ ಅಧಿಕಾರಿ ನೋಡ್ತೀವಿ ನಾವು. ಯಾವ ಪೊಲೀಸ್ ಬಂದು ನಮ್ಮ ಹುಡುಗರನ್ನ ಬಿಡ್ತಾನೆ ನೋಡ್ತೀನಿ. ನಾವು ಗಂಡಸರೇ ಅಂತಾನೆ ಬಂದು ರಾಜಕಾರಣ ಮಾಡ್ತಾ ಇರೋದು. ನಿನ್ಗೂ ಏನು ಮಾತಾಡಬಾರ್ದು ಮಾತಾಡಬಾರ್ದು ಅಂದ್ರೆ ಗೂಂಡ ಹಾಕ್ತಾ ಹಾಕ್ಬೇಕಂತ. ನಿನ್ ಜೊತೆಲಿರೋರಲ್ಲ ಯಾರು? ನಿನ್ ಜೊತೆಲಿರೋ ನನ್ನ ಸ್ನೇಹಿತ ಮನೆ ದಿವಸ ಇದೇ ಕೃಷ್ಣಮೂರ್ತಿ ಒಬ್ಬ ಹುಡುಗನ್ ಫೋನ್ ಮಾಡಿ ಹೇಳ್ತಾನೆ, ನೀನ್ ಬಾಲಕೃಷ್ಣನ ಹುಡುಗರು ನೀನ್ ಹೊಡಿತಾರೆ ಅಂತ. ಹೊಡ್ಸು ನೋಡೋಣ, ಮುಟ್ಲಿ ನಮ್ಮ ಹುಡುಗರನ್ನ. ನಾನು ಹೇಳಿದೆ ನಮ್ಮ ಹುಡುಗನ್ಗೆ, ನಿನ್ನೇನಾದ್ರೂ ಕಾಲ ಟಚ್ ಮಾಡಿದ್ರೆ ನಾನೇ ಮನೆನೂ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ನಾನು ಆಪಾದನೆ ತಗೋತೀನಿ, ಅದು ಇಲ್ಲಿವರೆಗೂ ಮಾಡಿಲ್ಲ. ನಮ್ಮ ಹುಡುಗರಿಗೆ ಯಾರಿಗಾದ್ರೂ ಬಾಲಕೃಷ್ಣನೋ ಬಾಲಕೃಷ್ಣನ್ ಕಡೆಯೋರೋ ಸುಮ್ಮನೆ ಮುಟ್ಟಿದ್ರೆ ಸಾಕು, ನಾನೇ ಮನೆನೂ ಕೊಡಿಸ್ತೀನಿ. ನಾನು ಸ್ವಾಸ್ಥ್ಯ ಕಾಪಾಡಬೇಕು, ಈ ತಾಲೂಕಿನಲ್ಲಿ ಶಾಂತಿ ಕಾಪಾಡಬೇಕು ಅಂದ್ಕೊಂಡಿರೋನು. ನಮ್ಮ ಮೀಟ್ರ್ ಚೆಕ್ ಮಾಡ್ತೀರಾ? ನಿನ್ ತಾಕತ್ತಿದ್ರೆ ನಿನ್ನ ಅಭಿವೃದ್ಧಿ ತೋರಿಸಿ ಓಟ್ ಹಾಕ್ಸ್ಕೋ. ಹೇಳು ಜನಕ್ಕೆ, ನಿನಗೆ ತಾಕತ್ತಿಲ್ಲ. MPಗೆ ಎಷ್ಟು ಲೀಡ್ ಕೊಡ್ತೀಯ ಅಂತ ಕೇಳಿದ್ದೀನಿ ನಾನು, ಹೇಳಿದ್ಯಾ ನೀನು ಇಲ್ಲಿವರೆಗೂ? ನೀನ್ ತಾಕತ್ತಿದ್ರೆ ಹೇಳ್ಬೇಕಾಗಿತ್ತು. ನಾನು 10,000ದಲ್ಲಿ ಗೆದ್ದಿದ್ದೀನಿ, ನಿನ್ನ ಮೇಲೆ ನಿನಗಿಂತ ಇಷ್ಟು ಓಟ್ ಕೊಡ್ತೀನಿ ನಾನು ಅಂತ ಹೇಳ್ಬೇಕಾಗಿತ್ತು. ಅಲ್ಲಿಡ್ ನೋಡ್ತೀಯ ನೀನು ನಮ್ಮನ್ನ? ನಿನ್ಗೇನೋ ಯಾವುದೋ ಕಮಿಷನ್ ದುಡ್ಡು ಬಂದ್ಬಿಡ್ತದೆ, ಅಗಾಧವಾದ ದುಡ್ಡು ಬಂದ್ಬಿಡ್ತದೆ ಅಂದ್ಬಿಟ್ಟು ತಲೆ ತಿರುಗ್ಬಿಡ್ತದೆ ಅಂದರೆ ನಾವೇನು ಸುಮ್ಮನೆ ಕೂತಿದ್ದೀವ? ನಾವು ಈ ಥರದ ದುಡ್ಡೆಲ್ಲ ನೋಡಿ ಸಂಪಾದನೆ ಮಾಡಿ ಖರ್ಚು ಮಾಡಿ ಜನರ ಮುಖದಲ್ಲಿ ಸಂತೋಷ ನೋಡಬೇಕು ಅಂತಿರೋರು. ನಾವು ಯಾರಿಗೋ ಆಸ್ತಿ ಮಾಡಿ ಭಾಗ ಕೊಟ್ಟು ನಿಂತರ ಹತ್ತಾರು ಜನ ಅಣ್ತಮ್ದಿರ್ಗೆಲ್ಲ ಭಾಗ ಕೊಟ್ಟು ಅವ್ರ ಸಿರಿ ಸಂಪತ್ತು ನೋಡ್ಬೇಕು ಅನ್ನೋರಲ್ಲ ನಾವು. ನನ್ನ ಜೊತೆಲಿರೋರ್ನ ಮುಖದಲ್ಲಿ ಸಂತೋಷ ನೋಡಬೇಕು. ನನ್ನ ದುಡಿಮೆ ಏನಿದ್ರು ಈ ಕ್ಷೇತ್ರದ ಜನಕ್ಕೋಸ್ಕರ, ನನ್ನ ದುಡಿಮೆ ಏನಿದ್ರು ಈ ಕ್ಷೇತ್ರದ ಜನಕ್ಕೋಸ್ಕರ.
ನಾವು ನಮ್ಮ ಪಾಡಿಗೆ ಇರಬೇಕು ಅಂತಿದ್ರೆ ನೀನು ನಮ್ಮ ಹುಡುಗರ ಬಗ್ಗೆ ಏನು ಗಡೀಪಾರು ಮಾಡ್ಬೇಕು, ಮಾಡಿಸು ನೋಡೋಣ. ನಿನ್ನ ಜೊತೆ ಇರೋರು ಎಷ್ಟು ಜನ ರೌಡಿ ಶೀಟರ್ ಇದ್ದಾರೆ, ನನ್ನ ಜೊತೆಲಿರೋರು ಎಷ್ಟು ಜನ ರೌಡಿ ಶೀಟರ್ ನಿಲ್ಲಿಸ್ತೀನಿ, SP ಕರೆಸ್ತೀನಿ, ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ಒಬ್ಬ ಇನ್ಸ್ಪೆಕ್ಟರ್ ಕೈಲಿ ಬೋಳಿ ಮಗನೆ ಸೂಳೆ ಮಗನೆ ಅಂತ ನಮ್ಮ ಕಾರ್ಯಕರ್ತರು ಬಯಸ್ತೀಯಾ? ನಮಗೂ ರಕ್ತ ಕುದೀತದಪ್ಪ. ನಾವಿನ್ನೇನು ಇಲ್ಲೇನು ಹೊಡ್ಕೊಂಡು ಹೋಗ್ಬೇಕು ಅಂತ ಬಂದಿಲ್ಲ, ನಿಂತರ ಹೊಡೆದು ಇಲ್ಲಿಂದ ಕುಬೇರಾಗಬೇಕು ಅಂತ ಬಂದಿಲ್ಲ. ನಾವು ಈ ಕ್ಷೇತ್ರಕ್ಕೆ ಸೇವೆ ಮಾಡಬೇಕು ಅಂತ ಬಂದಿರೋರು. ಈ ಕ್ಷೇತ್ರದ ಜನಕ್ಕೆ ಗೊತ್ತಿದೆ ಮಂಜು ಏನು ಅಂತ. 10% ಬಡ್ಡಿ ಕಟ್ಟಿ ನಾನು ಈ ಕ್ಷೇತ್ರನ ಸಾಕಿದ್ದೀನಿ, ಕ್ಷೇತ್ರದ ಚುನಾವಣೆಗಳು ಮಾಡಿದ್ದೀನಿ. ನನ್ನೊಬ್ಬನ ಚುನಾವಣೆ ಅಲ್ಲ, ನನ್ನ ಕಾರ್ಯಕರ್ತರು ಎಲ್ಲ ಚುನಾವಣೆಗಳು ಮಾಡಿದ್ದೀನಿ. ಎಲ್ಲದಕ್ಕೂ ನಿನಗೆ ತಾಕತ್ತಾಗಿ ನಿಂತಿದ್ದೀನಿ ನಿನ್ನ ವಿರುದ್ಧ. ಇನ್ಮೇಲಾದರೂ ಗೌರವಯುತವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂದರೆ ನೀವು ಯಾವ ಸಮರಕ್ಕೆ ಸರಿರಿ, ನಾವು ಸಿದ್ಧರಿದ್ದೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು 26ನೇ ತಾರೀಕು ಚುನಾವಣೆ ನಡೀತದೆ, ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ತಾವುದೇ ಯಾವುದೇ ಆಸೆ ಆಮಿಷ ಇವರು ಬೋಗಸ್ ಕಾರ್ಡ್ಗಳಿಗೆ ಕಿವಿ ಕೊಡದೇನೆ ದಯಮಾಡಿ ಡಾಕ್ಟರ್ CN ಮಂಜುನಾಥ್ರವ್ರಿಗೆ ಮತ ನೀಡಿ. ಯುವಕರು, ರೈತಾಪಿ ವರ್ಗದವರು, ಎಲ್ಲ ವರ್ಗದ ಜನ ಇವತ್ತು ಡಾಕ್ಟ್ರನ್ನ ಗೆಲ್ಲಿಸಲೇಬೇಕು ಅಂತ ನಿಂತಿದ್ದಾರೆ. ಈ ಚುನಾವಣೆ ಆಶಾದಾಯಕವಾಗಿದೆ, ನಮಗೆ ಗೆಲುವಾಗುತ್ತೆ, ಗೆಲುವಾಗುವಂಥ ಲಕ್ಷಣಗಳೆಲ್ಲವೂ ಇದ್ದಾವೆ. ಹಾಗಾಗಿ ಡಾಕ್ಟರ್ CN ಮಂಜುನಾಥ್ರವ್ರಿಗೆ ಹೆಚ್ಚಿನ ಮತವನ್ನು ಈ ಕ್ಷೇತ್ರದಿಂದ ಕೊಡಲಿ ಅಂತೇಳಿ ತಮ್ಮ ಮೂಲಕ ನನ್ನ ಕ್ಷೇತ್ರದ ಮಹಾಜನತೆಯನ್ನು ವಿನಂತಿ ಮಾಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.